ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಅನುಶ್ರೀ. ನನ್ನ ತಂಡದ ಹೆಸರು ಜೋಸೆಫ್ ಲಿಸ್ಟರ್. ಇಂದು ನಾನು ವಿಜ್ಞಾನ ತರಗತಿಯಲ್ಲಿ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಎಂಬ ಪಾಠದಿಂದ ಒಂದು ಪ್ರಯೋಗವನ್ನು ಆರಿಸಿಕೊಂಡಿದ್ದೇನೆ. ಪ್ರಯೋಗದ ಹೆಸರು ಅಮೋನಿಯಂ ಕ್ಲೋರೈಡ್ನ ಉತ್ಪತನ. ಪ್ರಯೋಗಕ್ಕೆ ಬೇಕಾಗಿರುವ ವಸ್ತು: ಹತ್ತಿಯ ಉಂಡೆ, ತಲೆಕೆಳಗಾದ ಆಲಿಕೆ, ಘನೀಕರಣ ಹೊಂದಿರುವ ಅಮೋನಿಯಂ ಕ್ಲೋರೈಡ್, ಪಿಂಗಾಣಿ ಬಟ್ಟಲು ಮತ್ತು ಮದ್ಯಸಾರ ದೀಪ. ಪ್ರಯೋಗವನ್ನು ಮಾಡುವ ವಿಧಾನ: ಪುಡಿ ಮಾಡಿರುವ ಅಮೋನಿಯಂ ಕ್ಲೋರೈಡ್ ಅನ್ನು ಪಿಂಗಾಣಿ ಬಟ್ಟಲಿನಲ್ಲಿ ಹಾಕೋಣ. ಬಟ್ಟಲಿನ ಮೇಲೆ ತಲೆ ಕೆಳಗೆ ಆಗಿರುವ ಆಲಿಕೆಯನ್ನು ಇಡೋಣ. ಇದನ್ನು ಹತ್ತಿಯ ಉಂಡೆಯಿಂದ ಆಲಿಕೆಯ ಮೇಲ್ಭಾಗವನ್ನು ಮುಚ್ಚೋಣ. ಮದ್ಯಸಾರ ದೀಪವನ್ನು ಹಚ್ಚೋಣ. ಇದನ್ನು ನಿಧಾನವಾಗಿ ಕಾಯಿಸೋಣ.
ಒಂದು 2 ಮಿನಿಟ್ಸ್ ಆಗಿ ಅಷ್ಟೊತ್ತಿಗೆ ನೀನು ಒಂದು ರೌಂಡು. ಆವಿ ಕಾಣ್ತಾ ಇದೆ ನೋಡಿ ಆಗಲೇ ಆಲಿಕೆ ಒಳಭಾಗದಲ್ಲಿ.
ಕಾಣ್ತಿದೆಯಾ? ಆಲಿಕೆಯ ಒಳಭಾಗದಲ್ಲಿ ಮೊದಲನೇ ಫಸ್ಟಿಗೆ ತಗೊಂಡಾಗ ಅದು ಪಾರದರ್ಶಕವಾಗಿತ್ತು. ಈಗ ನೋಡಿ, ಆಲಿಕೆ ಹತ್ರ ಸ್ವಲ್ಪ ಬಿಳಿಯ ಬಣ್ಣದ ಆವಿಯನ್ನು ಗಮನಿಸ್ತಾ ಇದ್ದೀವ.
Yes, miss.
ಯಾರಾದರೂ ಒಬ್ಬರು ವೀಕ್ಷಣೆ ಮಾಡಿ. ನಶ್ರಾ, ಹೋಗಿ ಪ್ರಯೋಗವನ್ನು ವೀಕ್ಷಣೆ ಮಾಡೋಗು. ಅಲ್ಲಿ ನಿನಗೇನು ಕಾಣಿಸ್ತಾ ಇದೆ ನೋಡ್ಕೊಂಬಂದೇಳು. ವೀಕ್ಷಣೆ ಮಾಡು. ಏನು ಕಾಣಿಸ್ತಿದೆಯಮ್ಮ?
ಅಮೋನಿಯಂ ಕ್ಲೋರೈಡ್ ಆವಿಯಾಗುತ್ತಿದೆ.
ಅಮೋನಿಯಂ ಕ್ಲೋರೈಡು ಆವಿಯಾಗ್ತಾ ಇದೆ.
ಆವಿ.
ಫಲಿತಾಂಶ: ಅಮೋನಿಯಂ ಕ್ಲೋರೈಡ್ ನಿಧಾನವಾಗಿ ಆವಿಯಾಗುವುದು ಪ್ರಾರಂಭಿಸಿದೆ. ನಿರ್ಣಯ: ಮೇಲಿನ ಈ ಪ್ರಯೋಗದಿಂದ ಘನವಸ್ತುವು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವುದನ್ನು ಉತ್ಪತನ ಕ್ರಿಯೆ ಎನ್ನುತ್ತಾರೆ. ಎಲ್ಲರಿಗೂ ಧನ್ಯವಾದಗಳು.
10 ನಿಮಿಷ ಇದು ಮಾಡಿದ್ರೆ ಅವಾಗೇನಾಗುತ್ತೆ?
ಎಲ್ಲರಿಗೂ ಮಧ್ಯಾಹ್ನದ ನಮಸ್ಕಾರ. ಅಲ್ಲಿ ಒಂದು ಚಟುವಟಿಕೆಯನ್ನು ಆರಿಸಿಕೊಂಡಿದ್ದೇವೆ. ಚಟುವಟಿಕೆ ಹೆಸರು ವಿವಿಧ ಕಣಗಳು ನಿರಂತರವಾಗಿ ಚಲನೆಯಲ್ಲಿರುತ್ತವೆ. ಪ್ರಯೋಗ ಮಾಡಲು ಬೇಕಾದ ವಸ್ತುಗಳು:
ಒಂದು ಬೀಕರಲ್ಲಿ ತುಂಬಿರುವ ಬಿಸಿ ನೀರು, ಇನ್ನೊಂದು ಬೀಕರಲ್ಲಿ ತುಂಬಿರುವ ತಣ್ಣೀರು, ಪೊಟ್ಯಾಸಿಯಂ ಕ್ಲೋರೈಡ್ ಮತ್ತು ಗಾಜಿನ ತಟ್ಟೆ.
ಸ್ಕಿಪ್ ಮಾಡಿ, ಸ್ಕಿಪ್ ಮಾಡಿ.